ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನ ಚಿತ್ತಯ್ಯನಹಟ್ಟಿ ಒಂದು ನೂರೈವತ್ತು ಮನೆಗಳಿರುವಂಥ ಪುಟ್ಟ ಕಾಡುಗೊಲ್ಲ ಬುಡಕಟ್ಟು ಸಮುದಾಯ ನನ್ನದು. ಸೊ ಈ ಸಮುದಾಯದಲ್ಲಿ ಹುಟ್ಟು ಮುಟ್ಟಿನ ಸಂಪ್ರದಾಯಗಳು ತುಂಬ ಮಹಿಳೆಯರಿಗಷ್ಟೇ ಅಲ್ಲದೆ ಸಮುದಾಯಕ್ಕೂ ಹಿನ್ನಡೆಯನ್ನು ಉಂಟು ಮಾಡುವಂಥ ಸಂಪ್ರದಾಯ ಇದಾಗಿತ್ತು. ಪ್ರತಿ ತಿಂಗಳು ಮುಟ್ಟಾದಾಗಲೂ ಎಲ್ಲ ಹೆಣ್ಮಕ್ಳು ಪ್ರತಿ ದ ಮೂರು ಏನು ಒಂದು ತಿಂಗಳಿಗೆ ಒಂದು ಸಲ ಮೂರು ದಿನದ ನಾಲ್ಕು ದಿನ ಹಟ್ಟಿ ಹೊರಗಡೆ ಇರಬೇಕು. ಸೊ ಅವಾಗ ನಮಗೆ ನಾವೇ ಅಸ್ಪೃಶ್ಯರು. ಇದೇನಾದರೂ ಈ ಸಂಪ್ರದಾಯಗಳನ್ನು ನನ್ನ ಕೈಲಿ ಬದಲಾಯಿಸೋದಕ್ಕೆ ಸಾಧ್ಯವಾದರೆ ಅದು ಪ್ರಯತ್ನ ಮಾಡಬೇಕು ಅಂತ ಒಂದು ತುಡಿತಾ ಇತ್ತು. ಸೊ ಅದಕ್ಕೆ ನಾನು ಮುಂದಾದೆ. ನಾನು doctor G K Prema, Chitradurga ಜಿಲ್ಲೆ ಹೊಸದುರ್ಗ ತಾಲೂಕಿನ ಚಿತ್ತಯ್ಯನಹಟ್ಟಿ ಒಂದು ನೂರೈವತ್ತು ಮನೆಗಳಿರುವಂಥ ಪುಟ್ಟ ಕಾಡುಗೊಲ್ಲ ಬುಡಕಟ್ಟು ಸಮುದಾಯ ನನ್ನದು. ನಮಗೆ ಇತರೆ ಸಮುದಾಯದವರ ಪರಿಚಯ ಇರಲಿಲ್ಲ. ಸೊ ಹಾಗಾಗಿ ಒಂದು ಸಮುದಾಯದ ಒಂದೇ ಥರದ ಸಂಪ್ರದಾಯ, ಆಚರಣೆ, ಸಂಸ್ಕೃತಿ ಒಳಗಡೆ ಬೆಳೆದು ಬಂದೆ. ನಮ್ಮಲ್ಲಿ ಒಂದು ಹುಟ್ಟಿನಿಂದ ಸಾವಿನವರೆಗೂ ಕೆಲವು ವಿಶಿಷ್ಟವಾದ ಸಂಪ್ರದಾಯಗಳಿವೆ ನಮ್ಮ ಹಟ್ಟಿಯಲ್ಲಿ, ನಮ್ಮ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ. ಒಬ್ಬ ಹೆಣ್ಮಗಳು ಋತುಮತಿ ಆದರೆ, ದೊಡ್ಡೋಳಾಗ್ತಾ ಇದ್ದಾಳೆ, ಮೆಚೂರ್ ಆಗ್ತಿದ್ದಾಳೆ ಅಂತಂದರೆ ಆ ಕೂಡಲೇ ಅವಳನ್ನು ಹಟ್ಟಿಯಿಂದ ಹೊರಗಡೆ ಹಾಕಿ ಒಂದು ಹನ್ನೊಂದು ದಿನ, ಒಂಬತ್ತು ದಿನ ಈ ಥರದ್ದೊಂದು ಸಂಪ್ರದಾಯ ಹೊರಗಡೆ ಹಾಕೋದು. ಆ ಹೊರಗಡೆ ಹಾಕಿದಂಥ ಸಂದರ್ಭದಲ್ಲಿ ಮೊದಲು ಮುಟ್ಟು ಬಹುಶಃ ಅದು ನಮಗೆ ಕಲ್ಪನೆಯೂ ಇರಲ್ಲ, ಅದು ಹೆಂಗಿರತ್ತೆ ಏನು ಇತ್ಯಾದಿ. ಆ ಭಯದ ಸಂದರ್ಭದಲ್ಲಿ ನಮಗೊಂದು ಆತಂಕ, ಭಯ ಇಲ್ಲ ಎಲ್ಲ ಇರುವಾಗಲೇ ಏಕ್ದಮ್ ತಗೊಂಡೋಗಿ ನಮ್ಮ ಹಟ್ಟಿ ಹೊರಗಡೆ ಕೂರಿಸೋದಿದೆಯಲ್ಲ, ಅಲ್ಲಿ ನಮಗೆ ಯಾವ ಸೌಲಭ್ಯನೂ ಇರಲ್ಲ. ಮನೆ ಗುಡಿಸಲು ಅಂಥದ್ದೇನೂ ಇರ್ತಿರ್ಲಿಲ್ಲ. ಮರದ ಕೆಳಗೋ ಇಲ್ಲ ಏನೋ ಒಂದು ಗರಿ, ತೆಂಗಿನ ಗರಿಗಳು, ಮರದ ಸೊಪ್ಪು ಇಂಥದ್ದೊಂದು ನೆರಳು ಮಾಡಿ ಬಿಡ್ತಾಯಿದ್ರು ಅಷ್ಟೇನೆ. ದೊಡ್ಡೋಳಾದ್ಲು ಅಂತ ಹೇಳಿ ಅದಕ್ಕೊಂದು ಅದೊಂದು ಸೂತಕ ಅಂತೇಳಿ ಭಾವಿಸೋರು ನಮ್ಮಲ್ಲಿ. ಆ ಸೂತಕದ ದಿನಗಳು ಕಳೆಯೋವರೆಗೂ ನಮ್ಮನ್ನು ಹಟ್ಟಿಯಿಂದ ಹೊರಗಡೆ ಇಟ್ಟು ಆಮೇಲೆ ಒಳಗಡೆ ಕರ್ಕೊಳ್ತಾ ಇದ್ದಿದ್ದೊಂದು ಸಂಪ್ರದಾಯ.
ಜೊತೆಗೆ ಪ್ರತಿ ತಿಂಗಳು ಮುಟ್ಟಾದಾಗಲೂ ಎಲ್ಲ ಹೆಣ್ಮಕ್ಳು ಪ್ರತಿ ದ ಮೂರು ಏನು ಒಂದು ತಿಂಗಳಿಗೆ ಒಂದು ಸಲ ಮೂರು ದಿನದ ನಾಲ್ಕು ದಿನ ಹಟ್ಟಿ ಹೊರಗಡೆ ಇರಬೇಕು. ಸೊ ಅವಾಗ ನಮಗೆ ನಾವೇ ಅಸ್ಪೃಶ್ಯರು.
ಹೆರಿಗಾದರು ಮುಟ್ಟಾದರು ಸ್ವಾಮಿ ನಮ್ಮದು ನಾವು ಹೆರಿಗೊಲ್ಲರು ಕರ್ಮ ನಮ್ಮದು. ನಾವು ಮಳೆಯಾಗೆ ಚಳಿಯಾಗೆ ನೆಂದು ಉಪವಾಸ ಸಹ ಮನಿಕೊಂಡು ಬಂದಿದ್ದೀವಿ ಮೂರು ನಾಲ್ಕು ದಿನ ತನಕ ಸ್ವಾಮಿ.
ಈ ರಜೆ ಆದರೆ ಮೂರು ದಿವಸ ಇರಬೇಕು. ಮಳೆ ಬರಲಿ ಒಂದು ಏನೇ ಆಗಲಿ ಅಲ್ಲೇ ನಾವು ಸಾಯಬೇಕು. ಮಳೆ ಬಂದು ಒಂದು ಒಂದು ಮೊಣ್ಕಾಲು ಉದ್ದ ನೀರು ಹರಿದ್ರು ಆ ನೀರಾಗೆ ಮನ್ಗಿದ್ದೀವಿ ನಾವು ನಾವು ಹಂಗೆಲ್ಲ ಮಾಡ್ಕೊಂಡು ನಾವು ಹೆಂಗೆಂಗ ಇದು ಮಾಡ್ಕೊಂಡು ಬಂದ್ವಪ್ಪ.
ಆಮೇಲೆ ಹೆರಿಗೆ ಆದ ಸಂದರ್ಭಕ್ಕೂ ಇದೇ ಥರದಾಗಿ ಹೆರಿಗೆ ಆಗೋ ಹೆಣ್ಮಗಳನ್ನ ಹಟ್ಟಿ ಒಳಗಡೆ ಹೆರಿಗೆ ಆಗೋಕ್ಕೆ ಮುಂಚೆನೇ ಆಕೆಯನ್ನು ಹಟ್ಟಿ ಹೊರಗಡೆ ಕರ್ಕೊಂಡು ಹೋಗ್ತಾಯಿದ್ರು.
ಇಲ್ಲ ಆಸ್ಪತ್ರೆ ಪಾಸ್ಪತ್ರೆ ಏನಿಲ್ಲ ಅವಾಗ, ಇಲ್ಲೇ ಜ ಹೆರಿಗೆ ಆಗೋದು ನಾವು. ಅಲ್ಲಿ ಹೆರಿಗಾಗಿ ಮಗು ಬಿದ್ದ ಮೇಲೆ ನಮ್ಮನ್ನು ಯಾರೂ ಮುಟ್ಟಂಗಿಲ್ಲ, ನಾವೇ ಮಕ್ಳನ್ನ ತಕ್ಕೊಂಡು ಹೊರ್ಗಡೆಗೆ ಹೋಗ್ಬೇಕು.
ಇನ್ನೊಂದು ಭಯಾನಕವಾದದಂದರೆ ಹೆರಿಗೆ ಆದ ಹೆಣ್ಮಗಳು ಆಕೆ ತನ್ನ ಮಗುವಿನ ತನ್ನ ಕೂಸಿನ ಹೊಕ್ಕಳ ಬಳ್ಳಿಯನ್ನು ತಾನೇ ಕತ್ತರಿಸ್ಬೇಕಾಗಿತ್ತು. ಆ ರೀತಿ ಕತ್ತರಿಸಿ ಮತ್ತು ಆ ಮಗುವಿನ ಸ್ನಾನ, ತನ್ನ ಸ್ನಾನ, ತನ್ನ ಉಪಚಾರ ಎಲ್ಲವನ್ನೂ ಆಕೆನೇ ಮಾಡ್ಕೊಳ್ಬೇಕಾಗಿತ್ತು. ಸೊ ಇದೆಲ್ಲ ಯಾಕೆ ಆಗ್ತಾ ಇತ್ತಪ್ಪ ಅಂದರೆ ನಮ್ಮ ಹಟ್ಟಿ ಸಂಪ್ರದಾಯ ನಂಬಿಕೆಗಳು ನಮ್ಮ ದೇವರನ್ನು ಅವಲಂಬಿಸಿದ್ವು. ನನ್ನ ಬದುಕಿನಲ್ಲಿ ನಾನು ಹತ್ತಿರದಿಂದ ಕಂಡ ಕೆಲವು ದುರ್ಘಟನೆಗಳು ನನಗೆ ಈ ಸಂಪ್ರದಾಯವನ್ನು ಬದಲಾಯಿಸಲೇಬೇಕು ಅನ್ನುವಂಥ ಒಂದು ತುಡಿತವನ್ನು ಉಂಟು ಮಾಡಿದ್ದು. ನಮ್ಮ ತಾಯಿಯ ತಂಗಿ ಮುಟ್ಟಾಗಿ ಹೊರಗಡೆ ಇದ್ದ ಸಂದರ್ಭದಲ್ಲಿ ರಾತ್ರಿ ಹೊತ್ತು ಅವರು ಊಟ ಮಾಡಿಕೊಂಡು ಹಿಂತಿರುಗಿ ಅವರು ಮಲಗೋದಕ್ಕೆ ಅಂತ ಹೋಗೋ ಹೊತ್ತಿಗೆ ಹಾವು ಕಚ್ಚಿತು ಅವ್ರಿಗೆ. ಮುಟ್ಟಾಗಿರೋ ಹೆಣ್ಮಗಳು ಮುಟ್ಟಿದರೆ ಅಪರಾಧ ಆಗುತ್ತೆ, ಔಷಧಿ ಕೊಡಿಸೋದು ಕಷ್ಟ ಅನ್ನೋ ಥರದಲ್ಲಿ ತುಂಬ ಡಿಲೇ ಮಾಡಿದರು ಆಕೆಗೆ ಔಷಧಿ ಕೊಡಿಸೋದಕ್ಕೆ. ಅಲ್ಲಿಂದ ಇನ್ನೊಂದೆಲ್ಲೋ ಬೇರೆ ಊರಿಗೆ ಔಷಧಿಗೆ ಅಂತ ಕರ್ಕೊಂಬರೋ ಹೊತ್ತಿಗೆ ಮಧ್ಯರಾತ್ರಿ ಏನೋ ಆಗೋಯ್ತು. ಸೊ ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ಚಿಕ್ಕಮ್ಮ ತೀರ್ಕೊಳ್ತಾರೆ. ಸೊ ಅದು ನನಗೆ ಸ್ವಲ್ಪ ಭಯ ಮತ್ತು ಆತಂಕ ಉಂಟು ಮಾಡಿದ್ದು ಸನ್ನಿವೇಶ.
ಕಂಡ ಬರಲಿಲ್ಲ ಗಿಡ್ಡಜ್ಜ ತಾನಂದನಾನ ಎರೆಯ ಮಣ್ಣ ಒಳಕಂಡ.
ಸೊ ಆನಂತರ ನಾನು ಹೈಯರ್ ಎಜುಕೇಷನ್ನಿಗೆ ಅಂತೇಳಿ ನಮ್ಮ ಹಟ್ಟಿಯಿಂದ ಹೊರಗಡೆ ಹೋದ ಮೇಲೆ, ನಾನು ಎಮ್ ಎ ಕಲಿಯೋದಕ್ಕೆ ಹೋದ್ಮೇಲೆ, ಪಿ ಎಚ್ ಡಿಗೆ ಹೋದ್ಮೇಲೆ ಸ್ವಲ್ಪ ನನ್ನ ಓದು, ಆಲೋಚನೆ ಇವೆಲ್ಲ ಸ್ವಲ್ಪ ವೈಚಾರಿಕವಾದ ತಿಳುವಳಿಕೆ ನನಗೆ ಬರೋಕ್ಕೆ ಶುರುವಾದ ಮೇಲೆ ಈ ಮುಟ್ಟಿನ ಸೂತಕದ ಕಲ್ಪನೆ ಬಗ್ಗೆ ನಮಗಿದ್ದಿದ್ದು ತಿಳುವಳಿಕೆ ಬದಲಾಗ್ತಾ ಹೋಯಿತು. ಆಮೇಲೆ ಆ ಒಡನಾಟ, ಈ ಓಡಾಟ ಇದೆಲ್ಲದರ ಹಿನ್ನೆಲೆಯಲ್ಲಿ ನಾನು ಒಳಗೊಳಗೆ ನಾನು ಮಹಿಳೆಯರ ಮೇಲೇ ಪಿ ಎಚ್ ಡಿ ಅಧ್ಯಯನ ಮಾಡ್ತಾ ಇದ್ದಿದ್ದರಿಂದ, ಕಾಡುಗೊಲ್ಲ ಮಹಿಳೆಯರ ಮೇಲೆ, ಇದು ಬರೀ ನನ್ನ ಅಧ್ಯಯನ ಮಾಡಿ ನಾನು ಡಾಕ್ಟ್ರೇಟ್ ತಗೊಳ್ಳೋದ್ರಿಂದ ಪ್ರಯೋಜನ ಇಲ್ಲ, ಇದೇನಾದರೂ ಈ ಸಂಪ್ರದಾಯಗಳನ್ನು ನನ್ನ ಕೈಲಿ ಬದಲಾಯಿಸೋದಕ್ಕೆ ಸಾಧ್ಯವಾದರೆ ಅದು ಪ್ರಯತ್ನ ಮಾಡಬೇಕು ಅಂತ ಒಂದು ತುಡಿತಾ ಇತ್ತು. ಸೊ ಅದಕ್ಕೆ ನಾನು ಮುಂದಾದೆ. ಸೊ ಅಷ್ಟರ ಮೇಲೆ ಇದನ್ನು ಬದಲಾಯಿಸೋದಾದರೆ ಹೇಗೆ ಅನ್ನೋದೊಂದು ಪ್ರಶ್ನೆ ಇತ್ತು. ಮತ್ತು ನಮ್ಮ ಸಂಪ್ರದಾಯಗಳು ಅಷ್ಟು ಸುಲಭ ಅಲ್ಲ, ತುಂಬ ಬಿಗಿಕಟ್ಟಾದ ಸಂಪ್ರದಾಯಗಳು. ನಮ್ಮ ದೇವರುಗಳು, ನಮ್ಮ ನಂಬಿಕೆಗಳು ಅಂದರೆ ಅವು ನಾವು ಜಗತ್ತಿನ ಎಲ್ಲ ಜನಾಂಗಗಳಿಗಿಂತ ಭಿನ್ನ ಅನ್ನೋದು ನಮಗೆ, ನಾವು ಹಾಗಿದ್ರೇ ನಮ್ಮ ಭಿನ್ನತೆಗಳು ಉಳಿಯೋದು ಅನ್ನೋ ಥರದ್ದು ನಮ್ಮ ನಂಬಿಕೆ ಆಗಿತ್ತು. ಸುಮಾರು ನಾನು ಒಂದು ಏಳೆಂಟು ವರ್ಷಗಳ ಸಮಯ ತಗೊಂಡಿದ್ದೀನಿ ನಾನು ಅವ್ರ ಜೊತೆ, ನಮ್ಮ ಹಟ್ಟಿ ಯಜಮಾನ್ರ ಜೊತೆ ಓಡಾಟ ಮಾಡಿ ಮಾಡಿ, ಅವರು ನಾನು ಊರಿಗೆ ಬಂದಾಗೆಲ್ಲ ಅವ್ರ ಜೊತೆ ಕೂತು ಮಾತಾಡಿ, ಅವ್ರ ಮನೆಗೆ ನಾನು ಹೋಗಿ, ನಮ್ಮ ಮನೆಗೆ ಅವ್ರು ಬರೋದು, ಒಟ್ಟು ಅವ್ರ ಹಿಂಬಾಲ್ ಬಿಡ್ತಾ ಇರಲಿಲ್ಲ ನಾನು. ಹೋಗಿ ಹೋಗಿ ಅವ್ರ ಮನಸ್ಸು ಒಲಿಸಿ ಒಂದು ದಿನ ಅವರಿಗೆ ಸ್ವತಃ ಏನನ್ನಿಸ್ತೋ ಇದು ಬದಲಾವಣೆ ತೆರ್ಕೊಳ್ಳೋದು ಒಳ್ಳೆಯದು ಅಂತ ಅನಿಸಿದ ಮೇಲೆ ಇದೇ ದೇವಸ್ಥಾನದ ನಮ್ಮ ಜುಂಜಪ್ಪ ದೇವರ ದೇವಸ್ಥಾನದಲ್ಲಿ ಹೂ ಕೇಳೋದ್ರ ಮೂಲಕ ಹೂ ಕೊಡ್ತು ದೇವರು ಅಂತ ಹೇಳಿದರು. ನಂಗೆ ತುಂಬ ಖುಷಿ ಆಯಿತು. ನಾನು ಆ ದಿನ ಕಾಲೇಜಲ್ಲಿ ಇದ್ದೆ, ಕೆಲಸ ಮಾಡ್ತಾ ಇದ್ದೆ. ನನ್ನ ತಂಗಿ ಫೋನ್ ಮಾಡಿ ಹೇಳಿದ್ಲು, ದೇವರು ಹೂ ಕೊಟ್ಟಿದೆ, ಹಟ್ಟಿಯಿಂದ ಒಳಗಿರಿಸ್ಕೊಳ್ಬೇಕು ಅಂತ ಇವತ್ತು ತೀರ್ಮಾನ ಮಾಡಿದರು ಅಕ್ಕ, ನಿನ್ನ ಪ್ರಯತ್ನ ಫಲ ಕೊಡ್ತು ಅಂತೇಳಿ ನನ್ನ ತಂಗಿ ಫೋನ್ ಮಾಡಿದ್ಲು.
ನನ್ನ ಮೊದಲನೇ ಮಗನಿಗೆ ಹೆರಿಗೆ ಆದಂಥ ಸಂದರ್ಭದಲ್ಲಿ ನಾನು ದುರ್ಗದಲ್ಲಿ ಉದಯ ನರ್ಸಿಂಗ್ ಹೋಮಲ್ಲಿ ಹೆರಿಗೆ ಆಗಿದ್ದೆ ಸರ್. ಅಲ್ಲಿಂದ ನನಗೆ ನೇರವಾಗಿ ಊರಿಗೆ ಕರ್ಕೊಂಬಂದರು. ಅಕ್ಕ ಮಾಡಿದ ಒಂದು ಈ ಥರ ಬದಲಾವಣೆಯ ಮೊದಲ ಫಲಾನುಭವಿ ನಾನು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸದ್ಯಕ್ಕೆ ಪ್ರೇಮ ಅಕ್ಕ ಅವರು ಹೇಳಿರೋದ್ರಿಂದ ಯಾರೂ ಊರಿಂದ ಹೊರಗಿಡೋ ವ್ಯವಸ್ಥೆಯನ್ನು ಮಾಡಿಲ್ಲ. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮರನ್ನೆಲ್ಲ ನೋಡಿದ್ದೀವಿ, ಆದರೆ ನಾವು ಈ ಸಂದರ್ಭದಲ್ಲಿ ನಾವೆಂದೂ ಹೊರಗಿಲ್ಲ. ಇದರಿಂದ ನಾವು ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುಕೂಲ ಆಗಿದೆ. ನಾನು ಸಹ ಡಿಗ್ರಿ ಮಾಡಿದ್ದೆ, ಬಿ ಎಡ್ ಮಾಡಿದ್ದೀವಿ.
ಇಷ್ಟಾದಾಗ್ಯೂ ಕೂಡ ಸಂಪ್ರದಾಯ ಏನೋ ಒಂದು ಬದಲಾವಣೆ ಆಗಿದೆ ನಿಜ, ಆದರೆ ಮಹಿಳೆಯರ ಮನಸ್ಸಲ್ಲಾಗಲಿ ನಮ್ಮ ಸಮುದಾಯದ ಜನರ ಮನಸ್ಸಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ವೈಚಾರಿಕ ಪ್ರಜ್ಞೆ ಅನ್ನೋದು ಮೂಡಿಲ್ಲ.
ಸಾಧ್ಯನೇ ಇಲ್ಲ. ಹೆರಿಗೆ ಆದಾಗ ಒಳಗೆ ಕರ್ಕೋಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಮೇಲಾಗಿ ನಮ್ಮ ದೇವ್ರಿಗೆ ಆಗಲ್ಲ ಅವು. ಈಗ ಅವ್ರು ಓದ್ಯಾರೆ, ಹಂಗೆ ಪಿ ಎಚ್ ಡಿ ಮಾಡ್ಯಾರೆ, ಬುದ್ಧಿವಂತಿಕೆ ಐತೆ, ಏನೋ ಮಾಡ್ತಾರೆ ಪಾಪ, ಅವ್ರನ್ನ ನಾವು ಅನ್ಬಾರ್ದು ಹಂಗೆಲ್ಲ. ಅವತ್ತಿನ ಕಾಲದಿಂದ ಜುಂಜಪ್ಪ ಎಂದು ಹುಟ್ಟಿದ್ದ ಅವತ್ತಿನ ಕಾಲದಿಂದಲೂ ಹೊರಗಿರೋದೆ.
ಮುಟ್ಟಾಗೋದು ಅಂದರೆ, ಹೆರಿಗೆ ಆಗೋದು ಅಂದರೆ ಅದು ಸೂತಕ, ನಮಗೇನೋ ಭಾಳ ಕಂಟಕವಾದದ್ದು ಅನ್ನೋ ನಂಬಿಕೆಯೇ ಇದೆ, ಆ ತಪ್ಪು ತಿಳುವಳಿಕೆ ಇದೆ. ಸೊ ಅದನ್ನು ನಾವು ಇನ್ನೂ ಅವರಿಗೆ ಹೆಚ್ಚು ಹೆಚ್ಚು ಮನವರಿಕೆ ಮಾಡಿಸ್ತಾ ಇದು ತಪ್ಪಲ್ಲ ಅಂತ ಜಾಗೃತಿ ಮೂಡಿಸ್ಬೇಕಾಗಿದೆ. ಸರ್ಕಾರಗಳು ನಮ್ಮ ಕಾಡುಗೊಲ್ಲರ ಹಟ್ಟಿಗಳನ್ನೇ ಕೇಂದ್ರವಾಗಿಟ್ಕೊಂಡು ಈ ಥರದ ಜಾಗೃತಿ ಕಾರ್ಯಕ್ರಮಗಳನ್ನು ಅವರಿಗೆ ಹಾಕ್ಕೊಳ್ಬೇಕು. ಚಿಕ್ಕನಾಯಕನಹಳ್ಳಿ ತಾಲೂಕು ರಾಮಪ್ಪನಹಟ್ಟಿ ಅಂತೇಳಿ ತುಂಬ ವರ್ಷಗಳಿಂದ ಅವರು ಕೂಡ ಈ ಸಂಪ್ರದಾಯದಿಂದ ಹೊರಗೆ ತಂದು ಹೆಣ್ಣುಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು, ಅವರು ಉದ್ಯೋಗಕ್ಕೆ ಹೋಗಬೇಕು ಅಥವಾ ಅವರು ವೈಚಾರಿಕವಾಗಿ ತಿಳುವಳಿಕೆಗೆ ತೆರ್ಕೊಳ್ಬೇಕು, ಈ ಥರದ್ದೆಲ್ಲ ಪ್ರಯತ್ನವನ್ನು ಮಾಡ್ತಾಯಿದ್ರು.
ನಮ್ಮೂರಿನ ಬದಲಾವಣೆ ಭಾಳ ವಿಶೇಷವಾದಂಥ ಬದಲಾವಣೆ. ಯಾಕಂತಂದರೆ ಸುಮಾರು ಒಂದು ನೂರೈವತ್ತು ಇನ್ನೂರು ವರ್ಷ ಎಷ್ಟು ಶತಮಾನದಿಂದ ಇದು ಈ ಮೌಢ್ಯ ಜಾರಿಯಲ್ಲಿದೆಯೋ ಅಂತೂ ನಮ್ಮ ಕಾಲಘಟ್ಟದೊಳಗೂ ಕೂಡ ಅದು ಮೌಢ್ಯ ಹಂಗೆ ಇತ್ತು. ಈ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ನಾನಂತೂ ನೂರಕ್ಕೆ ನೂರು ಭಾಗ ಭಾಗ ಭಾವಿಸಿರಲಿಲ್ಲ. ಆದರೆ ಏನೋ ಅವತ್ತಿನ ನಮ್ಮೂರಿನ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಒಗ್ಗಟ್ಟಾದರು. ಒಗ್ಗಟ್ಟಾಗಿ ಒಬ್ರಿಗೊಬ್ಬರು ಪ್ರೇಮ ಅವರ ಪ್ರಯತ್ನಕ್ಕೆ ಕೈ ಜೋಡಿಸಿರೋರು.
ಒಟ್ಟಾರೆ ಹುಟ್ಟು ಮತ್ತು ಮುಟ್ಟಿನ ಸಂಪ್ರದಾಯಗಳನ್ನು ಕಾಡುಗೊಲ್ಲರಹಟ್ಟಿಯಲ್ಲಿ ಏನು ಆಚರಿಸ್ತಾ ಇದ್ರು ಅದರಿಂದ ಮುಕ್ತಿ ಪಡೆದ್ರು. ಅದು ನಮ್ಮ ಹಟ್ಟಿಯಲ್ಲಾಗಲಿ ಅಲ್ಲಿ ಆಗಲಿ ಇತರೆ ಗೊಲ್ಲರಹಟ್ಟಿಗಳಲ್ಲಿ ಹೆಣ್ಣು ಮಕ್ಕಳಿಗೆ ಈ ಸಂಪ್ರದಾಯದಿಂದ ಒಂದು ಬಿಡುಗಡೆ ಸಿಕ್ಕಿದೆ. ಅವ್ರಿಗೊಂದು ಒಂದು ಶಕ್ತಿ, ನಾವೇನು ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗ್ತಾ ಇದೆ. ಇದು ಹೆಣ್ಣು ಮಕ್ಕಳಿಗಾಗಿ ನಾನು ಮಾಡಿದಂಥ ಒಂದು ಪ್ರಯತ್ನ.